ಒಂದೇ ಸೂಪರ್ ಕಾಂಟಿನೆಂಟ್ ಅನ್ನೋದು ಫಾರ್ಮ್ ಆಗಿತ್ತು. ಅವತ್ತು ಭೂಖಂಡದ ರಚನೆ ಒಂದೇ ಆಗಿತ್ತು ಅನ್ನೋದಕ್ಕೆ ಅದನ್ನ ಇವತ್ತು Pangea ಅನ್ನೋ ಹೆಸರಿನಲ್ಲಿ ಗುರುತಿಸ್ತಾರೆ. ಈ ಫಾಸಿಲ್ ಕುರುಹಾಗಿ ಉಳಿಯುತ್ತೆ. ಆದ್ರೆ ನಾವು ಉಳಿಬೇಕಂದ್ರೆ ನಾವು ಆಹಾರ ಕೂಡ ತುಂಬಾ ಜಾಸ್ತಿ ತಿಂತೀವಿ. ಅದ್ರ ಪರಿಣಾಮ ಎಷ್ಟು ಭೀಕರವಾಗಿರ್ಬೋದು. ಮೊಟ್ಟೆ ಇಡಲ್ಲ ಮನುಷ್ಯ. ಈ ಆವಿಷ್ಕಾರ ಆಗದೆ ಇದ್ದಿದ್ರೆ ಮಗುನೇ ಹುಟ್ಟುತ್ತೆ. ಮತ್ತೊಂದು ಅನಾಹುತ ಸಂಭವಿಸ್ತು, ಪ್ರಾಣಿಗಳು ಉಸಿರಾಡದೇನೆ ಸತ್ತುವು. ಅದು 100ರಷ್ಟು ಎಕ್ಸ್ಟೆನ್ಷನ್ ಆಯ್ತು. ಮನುಷ್ಯ ಕೂಡ ಕಿಂಚಿತ್ತಲ್ಲಿ ನಾಶ ಆಗೋದಾದ್ರೆ ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರಗಳನ್ನ ತಿಳಿಯೋಣ. ಮತ್ತು ಅದು ಏನಂತ ಅಂದ್ರೆ, ಅವತ್ತು ಹೇಗೆ ಇರ್ತಿದ್ವು ಅಂದ್ರೆ, ಡಯಾಪ್ಸಿಡ್ಸ್ ಅಂದ್ರೆ ಮೇನ್ ಆಗಿ ಏನಂತ ಕರೀತಾರೆ ಅಂದ್ರೆ, ಕಣ್ಣುಗಳ ಹಿಂದೆ ಎರಡು ಸಾಕೆಟ್ ಇರೋ ಎಲ್ಲಾ ಪ್ರಾಣಿಗಳನ್ನ ಡಯಾಪ್ಸಿಡ್ಸ್ ಅಂತ ಗುರುತಿಸ್ತಾರೆ. ಮತ್ತು ಇವುಗಳು ಏನ್ ಮಾಡ್ತಿದ್ವು ಅಂದ್ರೆ, ಈಗ ಮೀಸೋಸಾರಸ್ ಅನ್ನೋದು ಅವತ್ತಿಗೆ ತುಂಬಾ ಭೂಮಿಯ ಮೇಲೆ ಮೊಟ್ಟೆ ಇಡೋದಕ್ಕೆ ಇದು ರಚನೆ ಆಗಿದ್ರು ಕೂಡ ತನ್ನ ಊಟಕ್ಕಾಗಿ ಅದು ಈಜಾಡೋದು ಸಮುದ್ರಕ್ಕೆ ಹೋಗ್ತಾ ಇತ್ತು. ಅವುಗಳ ಅಸ್ಥಿ ಪಂಜರದಿಂದ ನಾವು ಅವುಗಳ ಬಾಲ ಎಷ್ಟು ಉದ್ದ ಆಗಿತ್ತು, ಅದು ಸ್ವಿಮ್ ಮಾಡೋದಕ್ಕೆ ಈಜಾಡೋದಕ್ಕೆ ಅನುಕೂಲಕರವಾಗಿತ್ತು ಅನ್ನೋದನ್ನ ಗುರುತಿಸಿ ಇದು ಸಮುದ್ರದಲ್ಲಿದ್ದ ಜೀವಿ, ಭೂಮಿಯ ಮೇಲೆ ಮೊಟ್ಟೆ ಇಟ್ಟು ಸಮುದ್ರದಲ್ಲಿದ್ದ ಜೀವಿ ಅನ್ನೋದನ್ನ ಗುರುತಿಸ್ತೇವೆ. ಮತ್ತು ಇವತ್ತಿಗೆ ಈ ತರದ ಪ್ರಾಣಿ ನಮ್ಗೆ ಕಾಣೋದಿಲ್ಲ, ಆದ್ರೆ ಅವುಗಳ ಪಳೆಯುಳಿಕೆಗಳು ನಮ್ಗೆ ಕಾಣಿಸ್ತಿದಾವೆ. ಆದ್ರಿಂದ ಈ ತರದ ಪ್ರಾಣಿ ಒಂದಿತ್ತು ಅನ್ನೋದು ಗೊತ್ತಾಗುತ್ತೆ. ಇದು ಕೂಡ
ಒಂದು ದೈತ್ಯ ಉರಗ. ಭೂಮಿಯ ಮೇಲಿದ್ದ ಎಲ್ಲ ಉರಗಗಳು ವಿನಾಶದ ಅಂಚಿಗೆ ಹೋಗಿ
ಈ ಡಯಾಪ್ಸಿಡ್ಸ್ ಮಾತ್ರ ಉಳ್ಕೊಂಡು ಅವುಗಳೇ ಇವತ್ತಿನ ಉರಗಗಳಾಗಿ ರಚನೆ ಆಗಿದ್ದಾವೆ. ಈ ಬೇರೆಗಳು ಏನನ್ನ ನೋಡ್ತಿದೀವಿ, ಮೀಸೋಸಾರಸ್ ಅನ್ನೋದು ಸಮುದ್ರದಲ್ಲಿ ಮೀನುಗಳನ್ನು ಹಿಡಿಯೋದಕ್ಕೋಸ್ಕರ ಸಮುದ್ರಕ್ಕೆ ಹೋಗ್ತಿತ್ತು, ಆದ್ರೆ ಭೂಮಿ ಮೇಲೆ ಮೊಟ್ಟೆ ಇಡ್ತಿತ್ತು. ಈ ತರದ ಎಲ್ಲಾ ಉರಗಗಳು ಇವತ್ತಿಗೆ ಇಲ್ಲ. ಆದ್ರೆ ಈ ಡಯಾಪ್ಸಿಡ್ಸ್ ಇಂದಾನೆ, ಈ ಉಳ್ಕೊಂಡ ಒಂದೇ ಡಯಾಪ್ಸಿಡ್ಸ್ ಇಂದ ಇವತ್ತಿನ ಹಾವಾಗ್ಲಿ, ಮೊಸಳೆ ಮತ್ತೆ ಟರ್ಟಲ್ಸ್, ಆಮೆಗಳು ಇವುಗಳೆಲ್ಲ ರಚನೆ ಆಗಿದ್ದು ಡಯಾಪ್ಸಿಡ್ಸ್ ಇಂದ. ಈ ಡಯಾಪ್ಸಿಡ್ಸ್ ಅನ್ನೋದನ್ನ ಹೇಗೆ ಗುರುತಿಸ್ತಾರೆ ಅಂದ್ರೆ, ಅವುಗಳ ತಲೆಯ ಮೇಲೆ ಕಣ್ಣಿನ ಸಾಕೆಟ್ನ ಹಿಂದೆ ಎರಡು ಹೋಲುಗಳಿದ್ರೆ ಅದನ್ನ ಡಯಾಪ್ಸಿಡ್ಸ್ ಅಂತ ಗುರುತಿಸ್ತಾರೆ. ಮತ್ತು ಇನ್ನೊಂದು ಭಾಗನೇ ಸಯನಾಪ್ಸಿಡ್ಸ್ ಅನ್ನೋದು. ಈ ಸಯನಾಪ್ಸಿಡ್ಸೇ ಮುಂದೆ ಮ್ಯಾಮಲ್ಸ್ ಆಗಿ ರಚನೆ ಆಗೋದು ಮತ್ತು ಮನುಷ್ಯ ಮತ್ತೆ ಎಲ್ಲಾ ಸಸ್ತನಿಗಳ ರಚನೆ ಆಗೋದು ಈ ಸಯನಾಪ್ಸಿಡ್ಸ್ ಇಂದ. ಅವುಗಳ ರಚನೆಗಳು ಹೇಗಿತ್ತು ಅನ್ನೋದನ್ನ ನೋಡೋಣ. ಇಲ್ಲಿ ತುಂಬಾ ಜನ ಬಂದಿದ್ದಾರೆ ಇವತ್ತು, ಅದಕ್ಕೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಆದ್ರೆ ನೋಡೋಣ. ಈ ಸಯನಾಪ್ಸಿಡ್ಸ್ ಅಂದ್ರೆ ಇವುಗಳು ಸಯನಾಪ್ಸಿಡ್ಸ್ ಅಂತ ಕರೀತಾರೆ. ಇದ್ರ ನೀವು ಬೆನ್ನು ಮೂಳೆ ಮೇಲೆ ನೋಡಿದ್ರೆ ಬೀಸಣಿಗೆ ತರ ರಚನೆ ಇದೆ. ಈ ಬೀಸಣಿಗೆ ತರ ರಚನೆ ಏನಕ್ಕೆ ಬೇಕಾಗಿತ್ತು ಅಂತಂದ್ರೆ, ಅವುಗಳು ಹೆಚ್ಚಿನ ಉಷ್ಣಾಂಶವನ್ನ ಹೀರ್ಕೊಂಡು ತನ್ನಲ್ಲಿ ಶೇಖರಿಸಕ್ಕೆ ಇರೋದಕ್ಕೆ ಅನ್ನೋದು ಒಂದು ಕಾರಣ. ಮತ್ತೆ ಇನ್ನೊಂದು, ಅವುಗಳು ತನ್ನ ಸಂಗಾತಿನ ಅಟ್ರಾಕ್ಟ್ ಮಾಡೋದಕ್ಕಾಗಿ ಬಳಕೆ ಮಾಡ್ತಿದ್ವು ಅನ್ನೋದು ಇನ್ನೊಂದು ಕಾರಣಗಳಿದೆ. ಇದು ಏನಕ್ಕೆ ಮುಖ್ಯ ಆಗುತ್ತೆ ಅಂದ್ರೆ, ನಾವು ಇದುವರೆಗೂ ನೋಡಿರೋ ಎಲ್ಲಾ ಪ್ರಾಣಿಗಳು ಕೋಲ್ಡ್ ಬ್ಲಡೆಡ್ ಅಂದ್ರೆ ಶೀತದ ರಕ್ತಗಳನ್ನುಳ್ಳ ಪ್ರಾಣಿಗಳಾಗಿದ್ವು. ಆದ್ರೆ ಇವುಗಳು ಸೂರ್ಯನ ಕಿರಣಗಳನ್ನ ಹೀಳ್ಕೊಂಡು ವಾರ್ಮ್ ಬ್ಲಡೆಡ್ ಆಗೋದಕ್ಕೆ ಶುರುವಾದ್ವು. ವಾರ್ಮ್ ಬ್ಲಡ್ ಏನಕ್ಕೆ ಬೇಕು, ಉಷ್ಣದ ರಕ್ತ ಏನಕ್ಕೆ ಬೇಕು ಅಂದ್ರೆ, ಅವುಗಳು ಮಸಲ್ಸ್ ಅನ್ನ, ಮಾಂಸಖಂಡಗಳನ್ನ ಯಾವಾಗ್ಲೂ ಏನಾದ್ರೂ ಕಾರ್ಯ ಮಾಡೋದಕ್ಕೆ ಆಕ್ಟಿವ್ ಆಗಿರೋ ಸ್ಪೇಸ್ ನಲ್ಲಿ ಇರ್ತವೆ. ಮತ್ತೆ ಅವುಗಳು ಓಡಾಡೋದಕ್ಕೆ, ಅದು ಆ ಪ್ರೇನ ಅಟ್ಯಾಕ್ ಮಾಡೋದಕ್ಕಾಗ್ಲಿ, ತಪ್ಪಿಸ್ಕೊಂಡು ಓಡೋದಕ್ಕಾಗ್ಲಿ ಅನುಕೂಲ ಆಗುತ್ತೆ. ಇದಕ್ಕಾಗಿ ವಾರ್ಮ್ ಬ್ಲಡೆಡ್ ಬೇಕು. ನಾವು ಕೂಡ ವಾರ್ಮ್ ಬ್ಲಡೆಡ್ ಅಂದ್ರೆ ನಮ್ಮ ಉಷ್ಣಾಂಶ ಯಾವತ್ತು 30 ಡಿಗ್ರಿ ಸೆಲ್ಸಿಯಸ್ ಇಂದ ಮೇಲ್ಪಟ್ಟಿರುತ್ತಲ್ಲ, ಈ ಸಸ್ತನಿಗಳೆಲ್ಲ ವಾರ್ಮ್ ಬ್ಲಡೆಡ್, ಈ ಉರಗಗಳು ಕೋಲ್ಡ್ ಬ್ಲಡ್ ಆಗಿರ್ತಿದ್ವು. ಆದ್ರಿಂದನೇ ಅವು ಲೇಜಿ ಆಗಿರ್ತವೆ. ಅವುಗಳ ಮಾಂಸಖಂಡ ಆಕ್ಟಿವ್ ಆಗಿರೋದು ಅವಶ್ಯಕತೆ ಇಲ್ದೇ ಇರೋದ್ರಿಂದ ಅವು ಲೇಜಿ ಆಗಿರ್ತವೆ. ಆದ್ರೆ ನಾವು ವಾರ್ಮ್ ಬ್ಲಡೆಡ್ ಆಗಿರೋದ್ರಿಂದ ನಾವ್ ಯಾವಾಗ್ಲೂ ಆಕ್ಟಿವ್ ಆಗಿರ್ತೀವಿ. ಮತ್ತೆ ಈ ತರ ಆಕ್ಟಿವ್ ಆಗಿರೋದಕ್ಕೆ, ನಮ್ಮನ್ನ ವಾರ್ಮ್ ಬ್ಲಡ್ ಆಗಿರೋದಕ್ಕೆ ನಾವು ಆಹಾರ ಕೂಡ ತುಂಬಾ ಜಾಸ್ತಿ ತಿಂತೀವಿ. ಈ ತರದ ರಚನೆಗಳಿಂದನೇ ಈ ಸಯನಾಕ್ಸಿಸ್ಗಳು ಈ ತರದ ಮಾರ್ಪಾಡುಗಳನ್ನು ಮಾಡಿಕೊಂಡು ಸಯನಾಕ್ಸಿಸ್ಗಳಾಗಿ ಬದಲಾಗ್ತಾ ಬರ್ತವೆ. ಮತ್ತು ಇವುಗಳಲ್ಲಿ ಈ ಸಸ್ತನಿಗಳಲ್ಲಿರೋ ಮತ್ತೊಂದು ಪ್ರಮುಖ ರಚನೆ ಅಂತಂದ್ರೆ, ನೀವು ಇಲ್ಲಿ ನೋಡ್ಬೋದು, ಇವತ್ತಿಗೆ ಹುಲಿ, ಚಿರತೆ ಇವುಗಳ ಕೋರೆ ಹಲ್ಲುಗಳ ರಚನೆ ಆಗಿದ್ದು ಮೊದಲ ಜೀವಿಗಳು ಇದು ಅಂತ ಕರಿಬೋದು. ಈ ಕೋರೆ ಹಲ್ಲುಗಳ ರಚನೆ ಏನಕ್ಕಾಯ್ತು ಅಂದ್ರೆ, ಇದು ಮಾಂಸನ ಹರಿದು ತಿನ್ಬೇಕಾಗಿತ್ತು. ಇವುಗಳು ಮಾಂಸ ತಿನ್ನೋದಕ್ಕಾಗಿ ಅಂತ ಕೋರೆ ಹಲ್ಲುಗಳನ್ನ ಡೆವಲಪ್ ಮಾಡ್ಕೊಂಡ್ವು. ಅದನ್ನೇ ಇವತ್ತಿನ ಎಲ್ಲಾ ಮಾಂಸ ತಿನ್ನುವ, ಭಕ್ಷಣೆ ಮಾಡುವ ಪ್ರಾಣಿಗಳು ಉಳಿಸ್ಕೊಂಡು ಬಂದಿದಾವೆ. ಅವುಗಳಲ್ಲೆಲ್ಲ ಕೋರೆ ಹಲ್ಲುಗಳು ಇದಾವೆ. ನಾವು ಕೂಡ ಒಂದು ಸ್ವಲ್ಪ ಕೋರೆ ಹಲ್ಲು ಇರೋದ್ರಿಂದ ನಾವು ಮಾಂಸನೂ ತಿಂತೀವಿ, ಸಸ್ಯನೂ ತಿನ್ನೋ ಪ್ರಾಣಿಗಳಾಗಿ ರಚನೆ ಆಗಿದ್ವು. ಹೀಗೆ ಉರಗಗಳು ಮತ್ತು ಸಸ್ತನಿಗಳು ರಚನೆ ಆಗೋ ಪೀರಿಯಡ್ ಇಷ್ಟೊಂದು ಡೈವರ್ಸಿಫೈ ಆಗಬೇಕಾದ್ರೆ ಮತ್ತೊಂದು ಅನಾಹುತ ಸಂಭವಿಸ್ತು. ಅದು ಏನಂತ ಅಂದ್ರೆ ಮತ್ತೊಂದು ಸಾಮೂಹಿಕ ವಿನಾಶ. ಇದು ಸಾಮೂಹಿಕ ವಿನಾಶ 3. ಈ ಸಾಮೂಹಿಕ ವಿನಾಶ ಎಷ್ಟು ದೊಡ್ಡದಾಗಿತ್ತು ಅಂದ್ರೆ, ಅವತ್ತು ಇದ್ದ ಎಲ್ಲ ಪ್ರಾಣಿಗಳ 80% ಭೂಮಿಯ ಮೇಲಿದ್ದ ಎಲ್ಲಾ ಪ್ರಾಣಿಗಳ ಅಳಿವು ಆಯ್ತು ಮತ್ತು ಸಮುದ್ರದಲ್ಲಿದ್ದ 90% ಪ್ರಾಣಿಗಳ ವಿನಾಶ ಆಯ್ತು. ಇದಕ್ಕೆ ಕಾರಣ ಏನು ಅಂತಂದ್ರೆ ವಾಲ್ಕೆನಿಕ್ ಎರಪ್ಷನ್ಸ್, ಜ್ವಾಲಾಮುಖಿಗಳು. Pangea ಅನ್ನೋದು ಏನು ಒಂದು ಭೂಖಂಡ ಆಗಿ ರಚನೆ ಆಗಿತ್ತು, ಅವುಗಳ ಮೇಲ್ಪದರದಲ್ಲಿ ಜ್ವಾಲಾಮುಖಿ ಎರಪ್ಟ್ ಆಗೋದಕ್ಕೆ ಶುರುವಾಯಿತು. ಅದು ಇವತ್ತಿನ ಭಾರತದಷ್ಟು ದೊಡ್ಡದಾದ ಜ್ವಾಲಾರಸನ ಪೆಂಜಿಯಾದ ಉತ್ತರ ಧ್ರುವದಲ್ಲಿ ತುಂಬಿಸ್ತು. ಆದ್ರೆ ಅವುಗಳಿಗೆ ಸುಟ್ಟು ಏನು ಜೀವಿಗಳು ನಾಶ ಆಗ್ಲಿಲ್ಲ. ಆದ್ರೆ ಆ ಜ್ವಾಲಾಮುಖಿಗಳಿಂದ ಹೊರಹೊಮ್ಮಿದ ಅನಿಲಗಳು, ವಿಷಾನಿಲಗಳು, ಕಾರ್ಬನ್ ಡೈಆಕ್ಸೈಡ್ ಮತ್ತು ಹೋಲೋಕಾರ್ಬನ್ಸ್ಗಳ ರಚನೆ ಏನಾಯ್ತು, ಅವುಗಳು ಭೂಮಿಯನ್ನು ಆಕ್ರಮಿಸ್ಕೊಳ್ಳೋದಕ್ಕೆ ಶುರುವಾಯಿತು. ಭೂಮಿ ಮೇಲಿನ ಜೀವಿಗಳು ಕಾರ್ಬನ್ ಡೈಆಕ್ಸೈಡ್ ಇಂದ ಉಸಿರಾಡದೇನೆ ನಾಶ ಆಗೋದಕ್ಕೆ ಶುರುವಾದ್ವು. ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಾಗಿ ಜಾಗತಿಕ ತಾಪಮಾನ ಹೆಚ್ಚಾಯ್ತು, ಉಷ್ಣಾಂಶ ಜಾಸ್ತಿ ಆಯ್ತು, ಪ್ರಾಣಿಗಳು ಉಸಿರಾಡದೇನೆ ಸತ್ತುವು. ಮತ್ತೆ ಆ ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಾಗಿದ್ರಿಂದ ಓಝೋನ್ ಪದರ ಒಡೀತು, ಪ್ರಾಣಿಗಳಿಗೆ ರಕ್ಷಣೆ ಇಲ್ದಂಗಾಯ್ತು. ಮತ್ತೆ ಸಮುದ್ರದಲ್ಲಿ ಕೂಡ ಪ್ರಾಣಿಗಳು ವಿನಾಶದ ಅಂಚಿಗೆ ಹೋದ್ವು. ಕಾರಣ ಏನಂದ್ರೆ ಆಕ್ಸಿಜನ್ನ ಕಡಿಮೆ ಆಯ್ತು ಮತ್ತು ಭೂಮಿ ಮೇಲೆ ಆಸಿಡ್ ರೈನ್ ಬಿದ್ದಿದ್ರಿಂದ ಸಸ್ಯಗಳು ಅಳಿದ್ವು. ಸಮುದ್ರದ ಒಳಗಡೆ ಆಕ್ಸಿಜನ್ ಲೆವೆಲ್ ಕಡಿಮೆ ಆಗಿದ್ರಿಂದ ಸಮುದ್ರದ ಎಲ್ಲಾ 90% ಪ್ರಾಣಿಗಳು ನಾಶ ಆದ್ವು. ಮತ್ತು ಟ್ರೈಲೋಬೈಟ್ಸ್ ಅನ್ನೋದು ಏನಿತ್ತು ಅವತ್ತು ಸಮುದ್ರನ ವಾಸ್ಟ್ ಆಗಿ ಆಕ್ರಮಿಸ್ಕೊಂಡಿತ್ತು, ಅದು 100ರಷ್ಟು ಎಕ್ಸ್ಟೆನ್ಷನ್ ಆಯ್ತು. ಇವತ್ತು ಅವುಗಳ ಪಳೆಯುಳಿಕೆ ಅಷ್ಟೇ ಉಳಿದಿದೆ, ಬೇರೆ ಏನೂ ಉಳಿದಿಲ್ಲ. ಇದಾದ್ಮೇಲೂ ಕೂಡ ಉಳಿದ ಸಸ್ತನಿಗಳು ಬೆಳೀತಾ ಹೋಗ್ತವೆ, ಭೂಮಿ ರಚನೆ ಆಗ್ತಾ ಹೋಗ್ತವೆ. ಆದ್ರೆ ಅವತ್ತಿನ ಎಷ್ಟೋ ಪ್ರಾಣಿಗಳು ನಾಶ ಆಗ್ತವೆ. ಈ ಉದಾಹರಣೆ ನಮ್ಗೆ ಇವತ್ತು ಮತ್ತೊಂದು ಜಾಗತಿಕ ತಾಪಮಾನ ಏರ್ತಾ ಇದೆ. ಈ Mass extinction ಇಂದ ನಾವು ಕಲಿಯೋದೇನಂದ್ರೆ 90% ಭಾಗ ನಾಶ ಆದ್ರೂ ಭೂಮಿ ಮಾತ್ರ ತನ್ನ ಏನೋ ಉಳಿಕೆಯನ್ನ, ಜೀವಿಗಳ ವಿಕಾಸವನ್ನ ಕಂಟಿನ್ಯೂ ಮಾಡುತ್ತೆ. ಆದ್ರೆ ನಾವು ಉಳಿಬೇಕಂದ್ರೆ ನಾವು ಜಾಗತಿಕ ತಾಪಮಾನ ನಾವ್ ಇವತ್ತೇನ್ ಮಾಡ್ತೇವೆ ಅದ್ರ ಪರಿಣಾಮ ಎಷ್ಟು ಭೀಕರವಾಗಿರ್ಬೋದು. 90% ಸ್ಪೀಶೀಸ್ಗಳು ನಾಶ ಆಗೋದಾದ್ರೆ ಮನುಷ್ಯ ಕೂಡ ಕಿಂಚಿತ್ತಲ್ಲಿ ನಾಶ ಆಗ್ಬೋದು. ಅವುಗಳು ಎಷ್ಟೋ ಮಾರ್ಪಾಡು ಮಾಡಿಸ್ಕೊಂಡಿದ್ದ ಜೀವಿಗಳೇ ಉಳಿಲಿಲ್ಲ ಅಂತಂದ್ಮೇಲೆ ಮನುಷ್ಯನ ಎಷ್ಟು ಕಶ್ಚಿತ್ ನಾಶ ಆಗೋದಕ್ಕೆ ಎಲ್ಲಾ ಸಾಧ್ಯತೆಗಳಿದೆ ಅನ್ನೋ ಪಾಠನ ನಾವು ಈ Mass extinction ಇಂದ ಕಲಿಬಹುದಾಗಿದೆ. ಆವತ್ತಿನ ನಾವು ಸ್ಟಡಿ ಮಾಡೋದ್ರಿಂದ ಈ Mass extinction ಗ್ಲೋಬಲ್ ಜಾಗತಿಕ ತಾಪಮಾನ ಹೆಚ್ಚಾಗೋದ್ರಿಂದ ಏನೆಲ್ಲ ಪರಿಣಾಮ ಆಗುತ್ತೋ ಅನ್ನೋದನ್ನ ಈ ನಾವು ಇದರಿಂದ ನಾವು ಕಲಿಬೋದಾಗಿದೆ. ಅವತ್ತಿನ ಪ್ರಾಣಿಗಳಲ್ಲಿ ಎಷ್ಟು ಪರ್ಸೆಂಟ್ ನಾಶ ಆಯ್ತು ಅಂತಂದ್ರೆ 90% ಸಮುದ್ರದಲ್ಲಿನ ಜೀವಿಗಳು ನಾಶ ಆದ್ವು ಮತ್ತು 80% ಭೂಮಿಯ ಮೇಲಿನ ಪ್ರಾಣಿಗಳು ನಾಶ ಹೊಂದಿದ್ವು. ಈ ನಾಶ ಆಗಿ ಮತ್ತೆ ಭೂಮಿ ವಿಕಾಸದ ಹಾದಿಯನ್ನ ನಿಲ್ಸೋದಿಲ್ಲ. 90% ನಾಶ ಆದ್ರೂನು ಮತ್ತೆ ಮುಂದುವರಿಯುತ್ತೆ, ಮತ್ತೊಂದು ಎವಲ್ಯೂಷನ್ಗೆ ಕಾರಣ ಆಗುತ್ತೆ. ಅದು ಏನು ಅಂತಂದ್ರೆ ಈಗ ನಾವು 248 ಮಿಲಿಯನ್ ವರ್ಷಗಳ ಹಿಂದಿದ್ದೇವೆ. ವಿಕಾಸದ ಮುಂದಿನ ಹಂತ ಏನಾಗುತ್ತೆ ಅನ್ನೋದನ್ನ ನೋಡೋಣ ಬನ್ನಿ.